ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ಸಿರವಾರ ತಾಲೂಕಿನ ಗಣದಿನ್ನಿ ಹಾಗೂ ಹಿರೇಹಣಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ಎಸಗಿರುವ ಪಿಡಿಒ ಪ್ರವೀಣ್ ಕುಮಾರ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಬಲ್ಲಿದವ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಡಿಒ ಪ್ರವೀಣ್ ಕುಮಾರ್ ಕೆಪಿಯವರು ಸರ್ಕಾರದ ಸೇವಾ ನಿಯಮಗಳನ್ನು ಉಲ್ಲಂಘಿಸಿ ಪಥಸಂಚಲನದ ವೇಳೆ ಗಣವೇಶ ಧರಿಸಿದ್ದಕ್ಕಾಗಿ ಸರ್ಕಾರವು ಅಮಾನತ್ ಆದೇಶ ಹೊರಡಿಸಿತ್ತು. ಆದರೆ ನಂತರ ಅವರು ಶಾಸಕರಾದ ಮಾನಪ್ಪ ವಜ್ಜಲ್ ಅವರ ಆಪ್ತ ಸಹಾಯಕನೆಂಬ ಪ್ರಭಾವ ಬಳಸಿ ಕರ್ತವ್ಯ ಲೋಪ ಮತ್ತು ಭ್ರಷ್ಟಾಚಾರ ಎಸಗಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ದಿನಾಂಕ 15/6/2023ರಂದು ಸಿರವಾರ ತಾಲೂಕು ಪಂಚಾಯಿತಿ ಕಚೇರಿಯಿಂದ ಅವರನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಹೊಸದಾಗಿ ನಿಯೋಜಿಸಲ್ಪಟ್ಟ ಪಿಡಿಒ ಅವರಿಗೆ ಕಾರ್ಯಭಾರಿ ಹಸ್ತಾಂತರ ಮಾಡದೆ ನಿಯಮಬಾಹಿರವಾಗಿ 25/6/2023ರಿಂದ 30/6/2023ರವರೆಗೆ ಹಣಕಾಸು ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿ ಗಣದಿನ್ನಿ ಗ್ರಾಮ ಪಂಚಾಯಿತಿಯಲ್ಲಿ 5,18,030 ಹಾಗೂ ಹಿರೇಹಣಗಿ ಗ್ರಾಮ ಪಂಚಾಯಿತಿಯಲ್ಲಿ 9,20,133 ವೆಚ್ಚ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಹಣದ ದುರ್ಬಳಕೆ ಬಗ್ಗೆ ಸೂಕ್ತ ತನಿಖೆ ನಡೆಯಬೇಕು. ಸಿರವಾರ ಹಾಗೂ ಲಿಂಗಸುಗೂರು ತಾಲೂಕಿನ ಪಂಚಾಯತ್ಗಳಲ್ಲಿ ಅಧಿಕಾರಿಗಳ ಸಹಭಾಗಿತ್ವವನ್ನು ಪರಿಶೀಲಿಸುವ ಅಗತ್ಯವಿದೆ ಎಂದರು. ಮಾನಪ್ಪ ವಜ್ಜಲ್ ಅವರೇ, ಜನರು ನಿಮ್ಮನ್ನು ಶಾಸನ ಮಾಡುವ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಆದರೆ ನೀವು ಭ್ರಷ್ಟರನ್ನು ಪೋಷಿಸುತ್ತಿದ್ದೀರಿ. ನಿಮ್ಮ ಸನ್ನಿಧಿಯಲ್ಲಿ ಎಷ್ಟು ಅಧಿಕಾರಿಗಳು ಅಕ್ರಮ ಮಾಡುತ್ತಿದ್ದಾರೆ, ನಿಮಗೆ ಎಷ್ಟು ಕಮಿಷನ್ ಸಿಗುತ್ತಿದೆ ಎಂದು ಪ್ರಶ್ನೆ ಮಾಡಿದರು. ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ಪಿಡಿಒ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಭೀಮ್ ಆರ್ಮಿ ಹೋರಾಟ ಹಮ್ಮಿಕೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಿದರು.
ಮೈಸೂರು ತಾಲೂಕಿನ ಶಾಸಕರಾದ ಮಾನಪ್ಪ ವಜ್ಜಲ್ ಅವರ ಆಪ್ತ ಸಹಾಯಕರು ಒಂದು ಸರ್ಕಾರಿ ಸೇವಾ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತೇಳಿ ಸಸ್ಪೆಂಡ್ ಆಗಿದ್ದರು. ಇದಾದ ಬೆನ್ನಲ್ಲೇ ಮತ್ತೆ ತಾಲೂಕು ಪಂಚಾಯತ್ ಸಿರವಾರ ಅವರು ಎರಡು ಪಂಚಾಯತಿಯಲ್ಲಿ ಒಂದು ಏನು 15 6ನೇ ತಾರೀಕು 6ನೇ ತಿಂಗಳ 2023ರಂದು ಅವರು ಒಂದು ಎರಡು ಪಂಚಾಯತಿಯಿಂದ ಬಿಡುಗಡೆಗೊಳಿಸಿ ನಂತರ ಅವರು ಶಾಸಕರ ಆಪ್ತ ಸಹಾಯಕರಾಗಿ ನೇಮಕರಣ ಮಾಡಲಾಗ್ತದೆ. ಇದಾದ ನಂತರ ಅವರು ದಿನಾಂಕ 25ರಿಂದ 30ರವರೆಗೆ 6ನೇ ತಿಂಗಳು 2023ರಂದು ಏನು ಹೊಸದಾಗಿ ನಿಯೋಜನೆಗೊಂಡ PDOಗಳು ಏನಿದ್ದಾರೆ ಅವರಿಗೆ ತಮ್ಮ ಕಾರ್ಯವನ್ನು ನಮ್ಮ ಹಸ್ತಾಂತರ ಮಾಡದೆ, ಅವರು ಹಣಕಾಸಿನ ವ್ಯವಹಾರ ಆಗಿರ್ಬೋದು ಇನ್ನೊಂದು ಹಸ್ತಾಂತರ ಮಾಡದೆ ತಮ್ಮ ಬಳಿಯೇ ಎಲ್ಲ ಇಟ್ಕೊಂಡು ಅವರು ಒಂದು ಹಣವನ್ನು ವ್ಯಯ ಮಾಡಿರ್ತಾರೆ. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಆ ಹಣವನ್ನು ದುರುಪಯೋಗ ಮಾಡಿಕೊಂಡಿರ್ತಾರೆ. ಇದು ನೇರವಾಗಿ ನಮ್ಮ ಸರ್ ಇದು ಗಣದಿನ್ನಿ ಅಲ್ಲ,
ಹೌದು,
ಗಣದಿನ್ನಿ ಹಿರಿಯ ಒಂದು ಪಂಚಾಯಿತಿಯಲ್ಲಿ 15 ಲಕ್ಷ 5,18,030 ರೂಪಾಯಿ, ಇನ್ನೊಂದು ಪಂಚಾಯಿತಿಯಲ್ಲಿ 9,20,000 ಚಿಲ್ಲರೆ ಅವರು ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಇದು ಹಾಂ ಸರ್,
ದುರುಪಯೋಗ ಅಲ್ಲ, ದುರುಪಯೋಗ ಅಲ್ಲ,
ಅಲ್ಲ ವೆಚ್ಚ ಮಾಡಿದ್ದು ತೋರಿಸ್ಕೊಂಡಾರ ಸರ್.
ವೆಚ್ಚ ದುರುಪಯೋಗ ಅಲ್ಲ, ದುರುಪಯೋಗ ಅವರೇ ಬಿಡಿಸಿದಾರೆ.
ಹಾಂ ಅದೇ, ಯಾಕಂದ್ರೆ ಅವರು ಅದು ಯಾವುದೋ ಹಸ್ತಾಂತರ ಮಾಡಿದ್ರು.
ಅದು ಪೇಮೆಂಟ್ ಮಾಡಿದಾರೆ, ದುರುಪಯೋಗ ಅಲ್ಲ ಅದು.
ಹಾಂ, ಇದು ಏನಂತಂದ್ರೆ ಒಂದು ನಿಯಮ ಪ್ರಕಾರ ಯಾವತ್ತು PDO ವರ್ಗಾವಣೆ ಮಾಡಿದ ನಂತರ, ಬಿಡುಗಡೆ ಆದ ನಂತರ ಅವರು ಆ ಒಂದು ಪಂಚಾಯಿತಿಯಲ್ಲಿ ಒಂದು ಹಸ್ತಕ್ಷೇಪ ಮಾಡಲಾರ್ದಂಗೆ ನಡೆದುಕೊಳ್ಬೇಕಾಗಿತ್ತು. ಅವ್ರು ಯಾಕೆ ಈ ಥರ ಮಾಡಿದಾರೆ ಅಂತಂದ್ರೆ ಮೇಲ್ನೋಟಕ್ಕೆ ಕಾಣ್ತಾ ಇರೋದೇನೆಂದ್ರೆ ಇದು ಸ್ಥಳೀಯ ಶಾಸಕರಾದ ಮಾನಪ್ಪ ವಜ್ಜಾರ್ ಅವರ ಒಂದು ಪ್ರಭಾವ ಬೆಳೆಸ್ಕೊಂಡೆ ಇವರು ಮಾಡಿದಾರಂತೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕಂದ್ರೆ ಶಾಸನ ಮಾಡೋ ಸ್ಥಾನದಲ್ಲಿ ಲಿಂಗಸೂರಿನ ಜನ ಅವ್ರನ್ನ ಕೂಡಿಸಿದ್ದಾರೆ. ಇವ್ರು ನೋಡಿದ್ರೆ ಕಳ್ಳರನ್ನ ಭ್ರಷ್ಟರನ್ನ ಪಕ್ಕದಲ್ಲೇ ಇಟ್ಕೊಂಡು ಅವ್ರಿಗೆ ಹಾಲು ನೀರು ಪೋಷಣೆ ಮಾಡಿ ಬಳಸ್ತಾ ಇದ್ದಾರೆ. ಮಾನ್ಯ ನಾವು ಲಿಂಗಸೂರು ತಾಲೂಕಿನ ಶಾಸಕರಿಗೆ ಕೇಳ್ತೀವಿ, ಇನ್ನು ಎಷ್ಟು ಜನ ಈ ಥರ ಅಧಿಕಾರಿಗಳನ್ನ ನೀವು ಮುಂದೆ ಇಟ್ಕೊಂಡು ಅಡ್ಡ ಇಟ್ಕೊಂಡು ನೀವು ಲಿಂಗಸೂರು ತಾಲೂಕಿಗೆ ಬಂದು ಅಭಿವೃದ್ಧಿಗೆ ಅಂತ ಬಂದ ಹಣವನ್ನು ನೀವು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ ಅಂತ ನಾವು ಅವ್ರನ್ನ ಪ್ರಶ್ನೆ ಮಾಡ್ತೀವಿ. ಹಾಗೆ ಮತ್ತೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ನ CEO ಅವರು ಈ ಏನು PDO ಏನು ಒಂದು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, ಇವ್ರನ್ನ ಕೂಡಲೇ ಒಂದು ಅಮಾನತೇನ ಆಗಿದ್ದಾರೆ. ಈಗ ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಭೀಮ್ ಆರ್ಮಿಯಿಂದ ಒತ್ತಾಯ ಮಾಡ್ತೀವಿ. ಎಲ್ಲ ಅಧಿಕಾರಿಗಳ ಮೇಲೇನು
ಅಲ್ಲ, ಇದು ಬರೋದು ಸಿಲ್ವರ್ ಇಲ್ಲ, ನಾವು ಪೋಸ್ಟ್ ಆಫೀಸ್.
ಇವರು PA ಆಗಿ ನಿಯೋಜನೆ ಆಗಿದ್ದು ಮಾನಪ್ಪ ವಜ್ಜಲ್ ಅವ್ರ PA ಆಗಿ.
ಅವ್ರು ಗೌರ್ಮೆಂಟ್ ಇಲ್ಲ, ಯಾವಾಗ ಹೇಳ್ತಾರೆ ಅವ್ರು ಗೌರ್ಮೆಂಟ್ ಅಲ್ಲ, ಅವ್ರು ಗೌರ್ಮೆಂಟ್ ಇಲ್ಲ.
ಹಾಂ ಸರ್, ಯಾರಿಂದ
ಮಾನವ ಮೇಲೆ ಆರೋಪ ಮಾಡ್ತೀರಿ ಹೌದಾ?
ಇದರಲ್ಲಿ ನೇರವಾಗಿ ಭಾಗಿಯಾದಾರ ಸರ್?
ಮತ್ತೆ ಅವ್ರ ಕ್ರಮ ಯಾಕೆ ಒತ್ತಾಯ ಮಾಡಲಿಲ್ಲ ನೀವು?
ಇಲ್ಲ ಸರ್, ಖಂಡಿತ ಸರ್,
ಸರ್, ನಾವು ಖಂಡಿತವಾಗ್ಲೂ ಯಾವುದೇ ಅಧಿಕಾರ ಲೆಟ್ರಲ್ಲಿ ನಾವು ಲೆಟ್ರಲ್ಲಿ ಏನಿದೆ ಅಲ್ಲ ಸರ್, ಅದು ಅದೇ
ಅಲ್ಲಿ ಲೆಟರ್ ಕೊಟ್ಟಿಲ್ಲಲ್ಲ ನೀವು.
ಇನ್ನೂ ಕೊಟ್ಟಿಲ್ಲ ಸರ್.
ಕೊಡ್ತೀವಿ ಸರ್, ಒಂದು 2 ನಿಮಿಷ ಕೊಡ್ತೀವಿ.
ಅಲ್ಲಿ ನೀವು ಹೇಳಕ್ಕಾದ್ರೆ ಜವಾಬ್ದಾರಿ ಹೇಳ್ಬೋದು.
ಹೌದೌದು
ಎಸ್ ಸರ್.
ಹೌದಾ? ನಿಮ್ಮದು ಏನೋ ನಿಮ್ಮ ಅನುಕೂಲ ಬಂದು ಎಲ್ಲ 3-4 ದಿನ ಏನಕ್ಕೆ ಬಂದ್ರು
ಅಂತಲ್ಲ ಸರ್, ಸರ್
ಸರ್, ಈಗ EO ಸಂಬಂಧಪಟ್ಟ
ಅವ್ರ ಯಾಕೆ ಭಾಗಿಯಾಗ್ಯಾರ?
ನಾವು ಖಂಡಿತವಾಗ್ಲೂ ಯಾರೇ ಇದರಲ್ಲಿ ಭ್ರಷ್ಟಾಚಾರದ್ರಾಗ
EO ಅವರು,
ಯಾರು ಅಂತಲ್ಲ, ಯಾರು ಅಂತ ಹೇಳ್ರಿ.
ಯಾರಾದರೂ ಇರಲಿ ಸರ್, ನಾವು ಅದ್ರ ವಿರುದ್ಧ ನಾವು ಹೋರಾಡ್ತೀವಿ.
EO ಜಿಲ್ಲಾ ಪಂಚಾಯತ್ CEO ಅವರು ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ನಾವು ಹೇಳ್ತೀವಿ ಸರ್.
ಭಾಗಿಯಾಗಿದ್ದಾರೆ ಅಂತಲೇ ನಾವು ಹೇಳ್ತೀವಿ ಸರ್.
ಈಗ ಏನು ಮಾಡೋದು ನೀವು?
ಸರ್, ಏನಿಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಮಾಡಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತೀವಿ
ಕೇಸ್ ಮಾಡ್ತಾರೆ ಮಾಡಿ. ಹೆಸರು ಹೇಳ್ರಿ, ಹೆಸರು ಹೇಳ್ರಿ, ಯಾರ್ಯಾರು.
ಸರ್. ವಿಶ್ವನಾಥ್ ಪ್ರವೀಣ್ ಕುಮಾರ್.
ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ಕುಮಾರ್, ದೀಪಕ್ ಭಂಡಾರಿ ಇದ್ದರು.